ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಸೀತೆಯು ಮರದ ಕೆಳಗೆ ಕುಳಿತಿರುವುದನ್ನು ಕಂಡು ಈಕೆಯೇ ಸೀತೆ ಇರಬಹುದೆಂದು ಆಕೆಯ ಗುಣಲಕ್ಷಣಗಳಿಂದ ತರ್ಕಿಸುತ್ತಿರುವಾಗಲೇ ರಾವಣನು ಅಲ್ಲಿಗೆ ಪ್ರವೇಶಿಸುತ್ತಾನೆ. ಹಿಂದೆಯೇ ರಾವಣನ ಅಂತಃಪುರದಲ್ಲಿ ಆತನು ಸ್ತ್ರೀಯರ ನಡುವೆ ಮಲಗಿದ್ದುದನ್ನು ಕಂಡಿದ್ದಂತಹ ಹನುಮಂತನು ಈತನೇ ರಾವಣನು ಎಂದು ಭಾವಿಸಿಕೊಂಡು ಆ ರಾವಣನು ಸೀತೆಯ ಬಳಿಗೆ ಬರುವುದನ್ನೇ ನಿರೀಕ್ಷಿಸಿಕೊಂಡಿರುವನು. ಆ ರಾವಣನು ಕೂಡ ಸೀತೆಯ ಬಳಿಗೆ ಬಂದು ಆಕೆಯು ಅತ್ಯಂತ ದುಃಖಾರ್ತಳಾಗಿ ಕುಳಿತಿರುವುದನ್ನು ಕಂಡು ಆಕೆಯನ್ನು ಕುರಿತು ಪ್ರಲೋಭನೆಗಳನ್ನು ತೋರಿಸುತ್ತಾ ಹೇಳುತ್ತಾನೆ. ಪತಿವ್ರತೆಯು ದೀನಳು ಆನಂದರಹಿತಳು ತಪಸ್ವಿನಿಯೂ ಆದ ಆಕೆಗೆ ರಾವಣನು ರೂಪುಗೊಳಿಸಿದ ಮಧುರ ವಾಕ್ಯಗಳಿಂದ ತನ್ನ ಮನೋಭಿಪ್ರಾಯವನ್ನು ಹೀಗೆಂದು ಅರುಹಿದನು. ಎಲೈ ಆನೆಯ ಸೊಂಡಿಲಿನಂತೆ ತೊಡೆಯುಳ್ಳವಳೇ, ನನ್ನನ್ನು ಕಂಡು ಭಯದಿಂದ ಕುಚೋದರಗಳನ್ನು ಮುಚ್ಚಿಕೊಂಡು ನನಗೆ ಕಾಣಿಸಿಕೊಳ್ಳದಿರಬೇಕೆಂದು ಅಪೇಕ್ಷಿಸುತ್ತಿರುವೆ. ಎಲೈ ಸರ್ವಾಂಗ ಗುಣಸಂಪನ್ನಳೆ, ಸರ್ವಲೋಕಕ್ಕೂ ಮನೋಹರಳೆ, ಎಲೈ ವಿಶಾಲಾಕ್ಷಿ, ನಾನು ನಿನ್ನನ್ನು ಬಯಸುತ್ತಿದ್ದೇನೆ. ಎಲೈ ಪ್ರಿಯಳೇ, ನನ್ನನ್ನು ಗೌರವಿಸು. ಇಲ್ಲಿ ಮನುಷ್ಯರಾಗಲಿ ಕಾಮರೂಪಿಗಳಾದ ರಾಕ್ಷಸರಾಗಲಿ ಯಾರೂ ಇಲ್ಲ. ಎಲೈ ಸೀತೆ, ನನ್ನಿಂದ ಉಂಟಾಗಿರುವ ಭಯವು ತೊಲಗಲಿ. ಎಲೈ ಭೀರುವೆ, ರಾಕ್ಷಸರಿಗೆ ಪರಸ್ತ್ರೀಯರಲ್ಲಿ ಗಮನವು, ಅವರನ್ನು ಬಲಾತ್ಕರಿಸಿ ಅಪಹರಿಸಿಕೊಂಡು ಬರುವುದು ಸಹಜವಾದ ಧರ್ಮವು. ಸರ್ವಥಾ ಇದರಲ್ಲಿ ಸಂಶಯವಿಲ್ಲ. ಆದರೆ ನನ್ನ ಶರೀರದಲ್ಲಿ ಕಾಮವು ಬೇಕಾದಷ್ಟು ನೆಲೆಸಲಿ. ಹೀಗಿದ್ದರೂ ನೀನಾಗಿ ಕಾಮಿಸದ ಹೊರತು ನಿನ್ನನ್ನು ಮುಟ್ಟುವುದಿಲ್ಲ. ಎಲೈ ದೇವಿ, ಈ ವಿಚಾರದಲ್ಲಿ ನಿನಗೆ ಅಂಜಿಕೆಯು ಬೇಡ. ಎಲೈ ಪ್ರಿಯಳೇ, ನನ್ನಲ್ಲಿ ವಿಶ್ವಾಸವಿಡು, ಯಥಾರ್ಥವಾಗಿ ನನ್ನನ್ನು ಪ್ರೀತಿಸು. ಈ ಪ್ರಕಾರ ದುಃಖಾಕ್ರಾಂತಳಾಗಬೇಡ. ಒಂದೇ ಜಡೆಯನ್ನು ಹಾಕಿಕೊಂಡು, ಅಂದರೆ ಅಲಂಕರಿಸಿಕೊಳ್ಳದೆ ನೆಲದ ಮೇಲೆ ಮಲಗುವಿಕೆಯು, ಧ್ಯಾನವು, ಮಲಿನ ವಸ್ತ್ರವು, ಕಾರಣವಿಲ್ಲದ ಉಪವಾಸವು ಇವು ನಿನ್ನಗೆ ಉಪಯೋಗಕ್ಕೆ ಬರುವುದಿಲ್ಲ. ಎಲೆ ಸೀತೆ, ನನ್ನನ್ನು ಪಡೆದು ಸುಂದರವಾದ ಹಾರಗಳನ್ನು, ಚಂದನ ಅಗರು ಗಂಧಗಳನ್ನು, ಬಗೆ ಬಗೆಯ ಬಟ್ಟೆಗಳನ್ನು, ದಿವ್ಯವಾದ ಆಭರಣಗಳನ್ನು, ಉತ್ಕೃಷ್ಟವಾದ ಪಾನೀಯಗಳನ್ನು, ಗೀತ ನೃತ್ಯ ವಾದ್ಯಗಳನ್ನು ಆಮೋದಿಸು. ಎಲೆ ಸುಂದರಾಂಗಿ, ನೀನು ಸ್ತ್ರೀರತ್ನ, ಹೀಗಿರಬೇಡ. ನಿನ್ನ ಅವಯವಗಳನ್ನು ಅಲಂಕರಿಸಿಕೊ. ನನ್ನನ್ನು ಪಡೆದು ಇದಕ್ಕೆ ನೀನು ಅನರ್ಹಳೆ.
ಚೆನ್ನಾಗಿ ಬೆಳೆದು ಬಂದಿರುವ ಈ ನಿನ್ನ ಯೌವನವು ಕಳೆದು ಹೋಗುತ್ತಿದೆ. ವೇಗದಿಂದ ಹರಿಯುವ ನದಿಯ ನೀರಿನಂತೆ ಕಳೆದು ಹೋದ ಯೌವನವು ಎಂದಿಗೂ ಹಿಂದಿರುಗಿ ಬಾರದು. ರೂಪಗಳನ್ನು ಸೃಷ್ಟಿಸುವ ಆ ವಿಶ್ವಕರ್ತನು ನಿನ್ನನ್ನು ಅತಿಶಯ ರೂಪಿನಿಂದ ಸೃಷ್ಟಿ ಮಾಡಿ ವಿಶ್ರಾಂತಿಗೊಂಡಿರುವನೆಂದು ನನಗೆ ತಿಳಿಯುತ್ತದೆ. ಎಲೈ ಶುಭದರ್ಶನಳೆ, ನಿನ್ನ ರೂಪಿಗೆ ಸರಿದೂಗುವವಳು ಮತ್ತೊಬ್ಬಳಿಲ್ಲ. ಎಲೆ ಸೀತೆ, ರೂಪ ಯೌವನ ಶಾಲೆಯಾದ ನಿನ್ನ ಬಳಿಗೆ ಬಂದು ಯಾವ ಪುರುಷನು ತಾನೇ, ಅವನು ಸಾಕ್ಷಾತ್ ಸೃಷ್ಟಿಕರ್ತನಾದ ಬ್ರಹ್ಮನೇ ಆಗಿರಲಿ, ಬಿಟ್ಟು ಹೋಗುವನು. ಚಂದ್ರನಂತೆ ಮುಖವುಳ್ಳವಳೇ, ಎಲೈ ಸುಂದರಾಂಗಿಯೇ, ನಿನ್ನ ಯಾವ ಯಾವ ಅವಯವಗಳನ್ನು ನಾನು ನೋಡುವೆನೋ ಅದೇ ಅವಯವಗಳಲ್ಲಿ ನನ್ನ ಕಣ್ಣುಗಳು ನೆಟ್ಟು ನಿಂತು ಬಿಡುತ್ತವೆ. ಎಲೆ ಸೀತೆ, ಈ ಮೋಹವನ್ನು ತೊಲಗಿಸು, ನನ್ನ ಭಾರ್ಯೆಯಾಗು. ಅಲ್ಲಿಂದ ಇಲ್ಲಿಂದ ಅಪಹರಿಸಿ ತಂದಿರುವ ಅನೇಕ ಜನ ಉತ್ತಮ ಸ್ತ್ರೀಯರಿಗೆಲ್ಲ ನೀನು ಮುಖ್ಯ ಅರಸಿಯಾಗು, ನಿನಗೆ ಒಳಿತಾಗಲಿ. ಅನೇಕ ಲೋಕಗಳಿಂದ ಗೆದ್ದು ಅಪಹರಿಸಿ ತಂದಿರುವ ರತ್ನಗಳು ಇವೆಲ್ಲವೂ ನಾನು, ಈ ರಾಜ್ಯವು ನಿನ್ನವು. ಎಲೈ ವಿಲಾಸಿನಿಯೇ, ನಾನಾ ನಗರ ಸಮುದಾಯಗಳುಳ್ಳ ಭೂಮಿಯೆಲ್ಲವನ್ನು ನಿನಗಾಗಿ ಗೆದ್ದು ನಿನ್ನ ತಂದೆಗೆ ಕೊಡುವೆನು. ಈ ಲೋಕದಲ್ಲಿ ನನ್ನನ್ನು ಎದುರಿಸುವವನು ಯಾವನಿರುವನೋ ಕಾಣೆನು. ಎದುರಿಲ್ಲದ ನನ್ನ ಅಧಿಕ ಪರಾಕ್ರಮವನ್ನು ಯುದ್ಧದಲ್ಲಿ ನೋಡು. ದೇವಾಸುರರು ಸಹ ಎಷ್ಟೋ ಬಾರಿ ಯುದ್ಧದಲ್ಲಿ ಸೋತು ಧ್ವಜಗಳನ್ನು ಮುರಿದುಕೊಂಡು ನನ್ನ ಎದುರಿಗೆ ಮತ್ತೆ ಸೈನ್ಯ ಕಟ್ಟಿ ನಿಲ್ಲಲು ಅಶಕ್ತರಾಗಿರುವರು. ಈಗ ನೀನು ಮನಸ್ಸು ಮಾಡಿ ಉತ್ತಮವಾಗಿ ಅಲಂಕರಿಸಿಕೊ. ನಿನ್ನ ಅವಯವಗಳಿಗೆ ಕಾಂತಿಯುಕ್ತವಾದ ಆಭರಣಗಳನ್ನು ತೊಟ್ಟುಕೋ. ಚೆನ್ನಾಗಿ ಅಲಂಕರಿಸಲ್ಪಟ್ಟ ನಿನ್ನ ರೂಪವನ್ನು ನಾನು ನೋಡುವೆನು. ಎಲೈ ಸುಂದರಿಯೇ, ಅಲಂಕರಿಸಿಕೊಂಡು ಸಂತೋಷದಿಂದ ಇಷ್ಟ ಬಂದಂತೆ ಭೋಗಗಳನ್ನು ಅನುಭವಿಸು, ಪಾನವನ್ನು ಮಾಡು, ರಮಿಸು. ಭೂಮಿಯನ್ನಾಗಲಿ ಧನವನ್ನಾಗಲಿ ನಿನಗೆ ಇಷ್ಟ ಬಂದಂತೆ ಕೊಡು. ನನ್ನನ್ನು ನಂಬಿ ಪ್ರೀತಿಸು, ಧೈರ್ಯವಾಗಿ ಆಜ್ಞಾಪಿಸು. ನನ್ನ ಅನುಗ್ರಹದಿಂದ ಸಂತೋಷ ಪಡುವ ನಿನ್ನ ಬಂಧುಗಳು ಸುಖ ಪಡಲಿ. ಎಲೈ ಮಂಗಳೇ ಸುಂದರಿ, ನನ್ನ ಭಾಗ್ಯವನ್ನು ಐಶ್ವರ್ಯವನ್ನು ನೋಡು. ನಾರು ಮಡಿಯುಟ್ಟ ರಾಮನಿಂದ ನಿನಗೆ ಏನಾದೀತು? ರಾಮನ ಜಯವು ಇನ್ನು ಮುಗಿಯಿತು, ಐಶ್ವರ್ಯವು ಹೋಯಿತು. ವನವಾಸಿಯಾಗಿದ್ದಾನೆ, ಮೃತಸ್ಥನಾಗಿ ನೆಲದ ಮೇಲೆ ಮಲಗುತ್ತಾನೆ. ಬದುಕಿದ್ದಾನೆಯೋ ಇಲ್ಲವೋ ಸಂಶಯವಾಗಿದೆ. ಎಲೈ ಸೀತೆ, ಎದುರಿಗೆ ನಿಂತಿರುವ ಕಪ್ಪಾದ ಮೇಘಪಂಕ್ತಿಗಳಿಂದ ಮುಚ್ಚಲ್ಪಟ್ಟ ಬೆಳದಿಂಗಳನ್ನು ನೋಡಲಾಗದಂತೆ ರಾಮನಿಗೆ ನಿನ್ನನ್ನು ನೋಡಲೂ ಕೂಡ ಆಗಲಾರದು. ಇಂದ್ರನ ಕೈ ಸೇರಿದ ಸ್ವರ್ಗ ರಾಜ್ಯವೆಂಬ ಕೀರ್ತಿಯನ್ನು ಪಡೆಯಲು ಹಿರಣ್ಯಕಶಿಪುವು ಯತ್ನಿಸಿದಂತೆ ನನ್ನ ಕೈಯಿಂದ ಬಿಡಿಸಿಕೊಂಡು ರಾಮನು ಇನ್ನು ನಿನ್ನನ್ನು ಪಡೆಯಲಾರನು. ಎಲೈ ಸ್ಮಿತವದನೆಯೇ, ಸುಂದರವಾದ ದಂತಪಂಕ್ತಿಗಳುಳ್ಳವಳೆ, ಅಂದವಾದ ಕಣ್ಣುಗಳುಳ್ಳವಳೆ, ಎಲೈ ವಿಲಾಸಿನಿ, ಎಲೈ ಭೀರು, ಗರುಡನು ಹಾವನ್ನು ಎಳೆಯುವಂತೆ ನೀನು ನನ್ನ ಮನಸ್ಸನ್ನು ಸೆಳೆಯುತ್ತಿದ್ದೀಯೆ. ಕೊಳೆಯಾದ ರೇಷ್ಮೆ ವಸ್ತ್ರವನ್ನುಟ್ಟು ಕೃಶಳಾಗಿ ಅಲಂಕಾರ ರಹಿತಳಾಗಿದ್ದರೂ ನಿನ್ನನ್ನು ನೋಡಿದ ಮೇಲೆ ನನ್ನ ಪತ್ನಿಯರಲ್ಲಿ ನನಗೆ ಆಸಕ್ತಿ ಹುಟ್ಟುತ್ತಿಲ್ಲ. ಎಲೆ ಸೀತೆ, ಸಕಲ ಗುಣಗಳಿಂದ ಯುಕ್ತರಾದ ಅಂತಃಪುರವಾಸಿಗಳಾದ ಸ್ತ್ರೀಯರು ನನಗೆ ಎಷ್ಟು ಮಂದಿ ಇರುವರೋ ಅವರೆಲ್ಲರಿಗೂ ನೀನು ಒಡತಿಯಾಗು. ಕಪ್ಪಾದ ತಲೆಗೂದಲ ತುದಿಯುಳ್ಳವಳೇ, ಲಕ್ಷ್ಮಿಯನ್ನು ಅಪ್ಸರ ಸ್ತ್ರೀಯರು ಸೇವಿಸುವಂತೆ ಮೂರು ಲೋಕದಲ್ಲಿಯೂ ಉತ್ತಮವಾದ ನನ್ನ ಸ್ತ್ರೀಯರು ನಿನಗೆ ಸೇವೆ ಮಾಡುವರು. ಅಂದವಾದ ಹುಬ್ಬುಗಳುಳ್ಳವಳೇ, ಕುಬೇರನಲ್ಲಿ ಯಾವ ಧನ ರತ್ನಗಳಿದ್ದವೋ ಅದನ್ನು, ಸಮಸ್ತ ಲೋಕಗಳನ್ನು, ನನ್ನನ್ನು ನಿನ್ನ ಮನಬಂದಂತೆ ಅನುಭವಿಸು. ದೇವಿ, ರಾಮನು ತಪಸ್ಸಿನಲ್ಲಾಗಲಿ, ಬಲ ಪರಾಕ್ರಮಗಳಲ್ಲಾಗಲಿ, ಧನದಲ್ಲಾಗಲಿ, ತೇಜಸ್ಸಿನಲ್ಲಾಗಲಿ, ಕೀರ್ತಿಯಲ್ಲಾಗಲಿ ನನಗೆ ಸಮಾನನಾಗಲಾರನು. ನಲನೆ, ಪಾನ ಮಾಡು, ವಿಹರಿಸು, ರಮಿಸು, ಭೋಗಗಳನ್ನು ಅನುಭವಿಸು. ಐಶ್ವರ್ಯ ರಾಶಿಯನ್ನು, ಭೂಮಿಯನ್ನು ನಿನಗೆ ಕೊಡುವೆನು. ನನ್ನೊಡನೆ ಇಷ್ಟ ಬಂದಂತೆ ಆನಂದ ಪಡು. ನಿನ್ನೊಡಗೂಡಿ ನಿನ್ನ ಬಾಂಧವರು ಆನಂದ ಪಡಲಿ. ಚಿನ್ನದ ನಿರ್ಮಲವಾದ ಹಾರವನ್ನು ಕೊಟ್ಟು ತೊಟ್ಟು ಸಮುದ್ರ ತೀರದ ಕಾನನಗಳಲ್ಲಿ ಬೆಳೆದ ಕುಸುಮ ಭರಿತ ವೃಕ್ಷಗಳಿಗೆ ಎರಗಿರುವ ತುಂಬಿ ವಿಂಡುಗಳಿಂದ ಕೂಡಿದ ರಮಣೀಯ ಪ್ರದೇಶಗಳಲ್ಲಿ ನನ್ನೊಡನೆ ವಿಹರಿಸು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.